ಏನ್ ಮಮ್ಮ, ಚೆನ್ನಾಗಿದ್ಯೇನ್ ಮಮ್ಮ?
ಯಾರು ಯಾರು ಗೊತ್ತಾಗ್ಲಿಲ್ವಲ್ಲ, ಯಾರ ಪಾಪ ನೀನು?
ಎಲೆ ನಾನಲ್ವ ಮಮ್ಮ, ಸಿದ್ದಪ್ಪನ ಮಗ ಸುರೇಶ. ಯಾಕಾಲೆ ಮರ್ತ್ಬಿಟ್ಟೆ? ಓ, ನಿನಗೂ ವಯಸ್ಸಾತ್ ಬಿಡು, ಕಣ್ಣು ಕಾಮಲ್ಲ ಆಲೇನ.
ಎಲೆ ಹೂ ಕಂಡ್ಲ ಪಾಪ, ಕಣ್ಣುನು ಕಾಮಲ್ಲ, ಆಲೆ ಕಿವೆನು ಕೇಳಿಸಲ್ಲ. ಆ ಹಂಗಾರೆ ನೀನು ಸಿದ್ದಪ್ಪನ ಮಗನೇ? ಓ, ಗುರ್ತೆ ಸಿಗದಂಗಾಗಿದ್ದಲ್ಲಪ್ಪ. ಆ ಸಣ್ಣ ಹುಡುಗನಿದ್ದಾಗ ಗೊಣ್ಣೆ ಸುರಿಸ್ಕೊಂಡು ಹತ್ತೊಂದ ಇತ್ತ ಇತ್ಲಿಂದ ಅತ್ತ ಮಾಮ ಮಾಮ ಅನ್ಕೊಂಡು ಓಡಾಡ್ತಿದ್ದವನು ಹಿಂಗಾಗಿದ್ದೆ. ಅಲ ಅಲ ಅಲ, ಯೋಟು ದುಃಖ ಬೆಳೆದಿದ್ದಪ್ಪ. ಆ ಏನ್ ಮಾಡ್ತಿದ್ಯಲ್ಲ ಪಾಪ ನೀನ್ ಇವಾಗ?
ಮಮ್ಮ, ನಾನು ಬೆಂಗಳೂರಿನಾಗಿದ್ದೀನಿ, ಫ್ಯಾಕ್ಟ್ರಿ ಫ್ಯಾಕ್ಟ್ರಿಗೆ ಹೋಗ್ತೀನಿ. ಹ್ಞೂ, ಊರ್ ಕಡೆಗೆ ಬರೋದು ಅಪರೂಪ ನಾನು, ಅದಕ್ಕೆ ಈ ನಡುವೆ ಎಲ್ಲೂ ಕಂಡಿಲ್ಲ ಹೇಳು.
ಹೆಂಗ ಬಿಡಪ್ಪ, ಬುದ್ಧಿವಂತನಾಗಿದ್ರು ಸಾಕು ಅಷ್ಟೇನ. ಸಿದ್ದಪ್ಪ ಪಾಪ ನಿನ್ನ ಬೆಳಸಕ್ಕೆ ಓದ್ಸಕ್ಕೂ ಬರ್ಸಕ್ಕೂ ಬಹಳ ಕಷ್ಟಪಟ್ಬಿಟ್ಟಿದ್ದ. ಹ್ಮ್, ಹೆಂಗ ನೀನು ಅವನ ಮಗನಾಗಿ ಸಾರ್ಥಕ ಆತ್ ಬಿಡು. ಹ್ಮ್, ಯೋಟ್ ಕೊಡ್ತಾರ ಪಾಪ ನಿನಗೆ ಸಂಬಳನ?
ನನಗೆ ನಲವತ್ತೈದು ಸಾವಿರ ಕೊಡ್ತಾರೆ ಮಮ್ಮ ಸಂಬಳನ. ಹ್ಞೂ,
ಹಂಗಾರೆ ಒಳ್ಳೆ ಸಂಬಳನ ತಾಂತಿದ್ಯ ಕಣಪ್ಪ ನೀನು. ಹ್ಞೂ ಹ್ಞೂ, ಹೆಂಗ ದುಡ್ಡು ಮಾಡ್ಕೊಂಡಿದ್ದೆ ಬಿಡಪ್ಪ, ಬುದ್ಧಿವಂತನಾಗು. ನಿಮ್ಮ ಅಪ್ಪ ಯಾ ಬೋರ್ ಕೊರಸ್ತ ಮೊನ್ನೆ ನೀರ್ ಚೆನ್ನಾಗಿ ಸಿಕ್ಕೇವೆ. ಹ್ಞೂ, ಅಡಿಕೆ ಗಿಡ ಪಡಿಕೆ ಗಿಡ ಎಲ್ಲನ ಇಕ್ಕೇವನ ಅವನು. ಹಂಗಾರೆ ಅದೆಲ್ಲ ನೀನ್ ಕೊಟ್ಟಿರೋ ದುಡ್ಡು ಅಮ್ಮಂಗ್ ಕಾಣ್ತಾ ಇದ್ದಪ್ಪ.
ಹ್ಞೂ ಮಮ್ಮ, ನಾನು ಬೆಂಗಳೂರಿನಾಗ ಅದೇ ಫ್ಯಾಕ್ಟ್ರಿಗೆ ಹೋಗ್ತೀನಲ್ವೇ, ದುಡ್ದು ದುಡ್ದು ಇನ್ನೇನು ಮಾಡೋಣ, ಅಪ್ಪ ಕೊಟ್ಟಿದ್ದೀನಿ. ಹೆಣ್ಣು ನೋಡ್ತಾ ಐತಿ ಇವಾಗ, ಒಂದು ಮದುವೆ ಆಗ್ಬೇಕು ನಾನು. ಏನ್ ರಂಗಜ್ಜ, ಯಾರು ತಗೋ ಮಾತಾಡ್ತಿದ್ಯಾ? ಯಾರಿವ್ರು?
ಏ ಪೂಜಾರಪ್ಪರೇ, ನಮ್ ಸಿದ್ದಣ್ಣನ ಮಗಲ್ವೇ ಸುರೇಶ. ಹ್ಞೂ.
ಏಯ್ ರಂಗಜ್ಜ, ನಿನ್ಗೇನ ಒಂದ್ರ ಒಟ್ಟು ಬುದ್ಧಿಗಿದ್ದೆ ಐತೆ, ಹೋಗಿ ಹೋಗಿನ ಇವನ್ ತಗೆ ಮಾತಾಡ್ಕೊಂಡು ನಿಂತ್ಕೊಂಬೋದು? ಹಾ, ಇವನು ಎಂಥ ಕೆಲಸ ಮಾಡ್ಯವನ ಎಂಬುದು ಗೊತ್ತೇ ನಿನಗೆ?
ಇಲ್ಲ, ಇದ್ಯಾಕೆ ಪೂಜಾರಪ್ಪರು ಹಿಂಗಂತಿದ್ರ? ಪಾಪ ಒಳ್ಳೆ ಹುಡುಗ, ಫ್ಯಾಕ್ಟ್ರಿಗೆ ಹೋಗ್ತೀನಿ ಅಂತಾನೆ, ಇವನೇನ್ ಮಾಡ್ಯವನ ಅಂತದ್ನ? ಹಾ, ಯಾಕೆ ಪೂಜಾರಪ್ಪರೇ ಏನ್ ಮಾಡ್ಯವನು ಇವನು?
ಏಯ್ ರಂಗಜ್ಜ, ಇವನು ಬೆಂಗಳೂರಿನಾಗೆ ಯಾವ ಫ್ಯಾಕ್ಟ್ರಿಗೂ ಹೋಗಲ್ಲ ಏನಿಲ್ಲ. ಹಾಂ, ಅದೇನಾ ಈ ಎ ಟಿ ಎಮ್ಗಳು ಬರ್ತಾವಲ್ಲ, ಎ ಟಿ ಎಮ್ ಕಳ್ತನ ಮಾಡ್ಕೊಂಡು ದುಡ್ಡು ಮಾಡ್ಯವನಿ. ಪೊಲೀಸ್ನವ್ರು ಇವನ್ನ ಹುಡುಕ್ತಾ ಇದ್ದಾರೆ. ದೊಡ್ಡ ಕಳ್ಳನ ಮಗ ಇವನು ಬೆಂಗಳೂರಿನಾಗೆ. ಹ್ಞೂ, ಅದಕ್ಕೆ ನಾ ಪೊಲೀಸ್ನವ್ರು ಹುಡುಕ್ತಿರೋದಕ್ಕೆ ಊರಿಗೆ ಬಂದು ಅವ್ನು ತಲೆ ತಪ್ಪಿಸ್ಕೊಂಡು. ಯಾರ್ಯಾರೋ ಹೇಳ್ತಿದ್ರು ಕೊಲೆ ಎಲ್ಲ ಮಾಡ್ಯವನಂತ ಇವನು. ಹ್ಞೂ, ಎ ಟಿ ಎಮ್ ಹೊಡಿಯಕ್ಕೆ ಹೋದಾಗ, ಕಳ್ತನ ಮಾಡಕ್ಕೆ ಹೋದಾಗ ಯಾವುದೋ ಒಂದು ಯಮ್ಮ ಬಂದು ನೋಡ್ತಂತೆ. ಆ ಯಮ್ಮನ್ನ ಮುಗ್ಸೇ ಬಿಟ್ಟವ್ರೆ. ಒಂದು ಐದಾರು ಜನ ಸೇರ್ಕೊಂಡಿವ್ರು ಇದೇ ಕಸುಬು ಮಾಡ್ಕೊಂಡವ್ರು ಕಣ ಜೋ. ತಿರ್ಗಾ ಆಮೇಲೆ ಬೋಲು ಇವನ್ ತಗ ಮಾತಾಡಕ್ಕೆ ಹೋಗ್ಬೇಡ, ಪೊಲೀಸ್ನವ್ರು ನಿನ್ನ ಹಿಡ್ಕೊಂಡು ಬಡ್ದು ಬಿಡ್ತಾರೆ. ಇವನ್ ಏನೋ ಸಂಬಂಧ ಐತಿ ಅಂತಾನ ನಿನ್ನ ಪೊಲೀಸ್ನವ್ರು ಹಾಕ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಏನಿಲ್ಲ ಏರಿಕ್ಕಿ ಬಿಡ್ತಾರೆ. ಬೇಡ ಸುಮ್ಕಿರಿ, ಇವನ್ ತಗ ಮಾತಾಡಬೇಡ, ಇವ್ ಅಸ್ವಲ್ಲದ ಸ್ವಾಮಿ ಅವನು. ಹ್ಞೂ,
ಹಂಗಾರೆ ಹಂಗೇನು ರೇ ಪೂಜಾರಪ್ಪರೇ, ಒಳ್ಳೆ ಕೆಲಸ ಮಾಡಿರಿ ಸುಮ್ಕಿರಿ ನೀವು. ಹ್ಞೂ, ಇವನ್ ಸವಾಸ್ ಬೇಡಪ್ಪ, ನಡಿ ನಡಿ ಹೋಗೋಣ.
ಮಮ್ಮವ್ ಮಮ್ಮವ್, ಇದ್ಯಾಕ್ ಮಮ್ಮ ಹಿಂಗ್ ಹೊಲ್ಟೆ? ಮಾತಾಡ್ತದ್ದೇ ಮಾತಾಡ್ತಿದ್ದಾನೋ ಆ ಪೂಜಾರಪ್ಪನ ಜೊತೆಗೆ ಯಾತ ಮಾತಾಡ್ಕೊಂಡು ಅದೇ ಹೊಲ್ಟಲ್ಲ ಯಾಕೆ? ಮಮ್ಮವ್ ನಿಂತ್ಕೊಳ ಮಮ್ಮ.
<laughs> ಪಾಪ ಸುರೇಶ, ನನಗೊಂದಿಟ್ಟು ಕೆಲಸ ಇತ್ಕಳ್ ನಮ್ಮ ಮಂತಾಗೆ. ಹ್ಞೂ, ಈಗ ನಿಂತಾಗ ಮಾತಾಡಕ್ ಬಿಡುವಿಲ್ಲ, ಇನ್ನೊಂದ್ ತಿರ್ಗಿ ಯಾವಾಗನ ಮಾತಾಡ್ತೀನಿ. ಹ್ಞೂ, ಎಮ್ಮೆ ಕೊಟ್ಟಿಗೆ ಬೇರೆ ನೀರು ಕುಡಿಸ್ಬೇಕು. ನಮ್ಮ ನ- ನಮ್ಮ ಯಮ್ಮ ಪುಟ್ರಂಗಜ್ಜಿ ಏಳು ಕಳಿಸಿದ್ಲು ಪೂಜಾರಪ್ಪನ ಕೈಗೆ, ಆ, ನಮ್ಮ ಅಪ್ಪನ ಕರ್ಕೊಂಬ ಹೋಗು ಅಂತಾನ. ಅದಕ್ಕೇನ ಹೋಗ್ತೀನಿ, ಒಂದ್ರ ಒಟ್ಟು ಕೆಲಸ ಐತ್ ಮಂತಾಗಿ. ಯಾಲ ಯಾಲ ಯಾಲ, ನಾನಿವನ್ನ ಒಳ್ಳೆ ಹುಡುಗ ಅನ್ಕೊಂಡು ಮಾತಾಡಿಸ್ತಿದ್ದೆ, ಒಟ್ಟು ಸೋರ್ಗಳ್ ನನ್ನ ಮಗ ಆಗ್ಯವನಿ. ಆ ಕೊಲೆ ಪಲೆ ಎಲ್ಲ ಮಾಡ್ಯವನಿ ಅಂತಾರಲ್ಲಪ್ಪ ಸ್ವಾಮಿ. ಸಿಟ್ಟು ಬಂದು ಎತ್ತನ ತಕೊಂಡು ತೀವ್ಗಿವ್ದನ್ ಸ್ವಾಮಿ ನನ್ನ. ನಾನು ಇವತ್ತಾಗ ಮಾತಾಡದೆ ತಪ್ಪು, ಹೋಗಿಬಿಡ್ತೀನಿ ಮನೆ ಕಡೆ ಹೆಂಗನ. ಎಲ್ಲ ನಮ್ಮ ಅಜ್ಜ ಹತ್ತೋದ್ನಾತ್ ಇವತ್ತು ಕಾಣ್ತಿಲ್ವಲ್ಲ, ಇಟೊತ್ತಿಗೆ ದಿನ ಉಂಬಕ್ ಬರೋನು ಎತ್ತೋಗಿದ್ದನು. ಎಲ್ಲ ಅಲ್ಕಣ್ ಪುಟ್ರಂಗಜ್ಜಿ, ಓ, ನಿಮ್ಮ ಅಜ್ಜಪ್ಪಗೆ ಬುದ್ಧಿ ಐತೆ ಇಲ್ವ ಅಮ್ಮ? ಹೋಗಿ ಹೋಗಿನ ಆ ಸಿದ್ದಪ್ಪನ ಮಗ ಸುರೇಶ್ ಅಂತ ನಿಂತ್ಕೊಂಡು ಮಾತಾಡ್ತಾ ಐತಿ. ಅವನು ಬೆಂಗಳೂರಿಂದ ನಾನು ನೆನ್ನೆ ದಿನ ಬಂದೇವನಿ. ಹ್ಞೂ, ಹೋಗಿ ಹೋಗಿನ ಅವನ್ ತಗ ಮಾತಾಡ್ಕೊಂಡು ನಿಂತೈತಲ್ಲ, ಈ ಮಾಮ್ಗೇನ ಒಂದಿಟ್ಟು ಬುದ್ಧಿ ಐತೆ ಇಲ್ವೋ ಅಪ್ಪ? ಇದ್ಯಾಕೆ ಪ್ರಮೀಳಮ್ಮ ಹಿಂಗಂತಿದ್ಯಾ? ಯಾಕೆ ಅವನ್ ಸಿದ್ದಪ್ಪನ ಮಗ ಏನ್ ಮಾಡ್ಯವನ ಅಂತದ್ನ? ಮಾತಾಡಿರ್ ಮಾತಾಡ್ಲಿ ಬಿಡು. ಆಗ ನೋಡು, ಇದೇ ನಿಮಗೆ ಗೊತ್ತಾಗಲ್ಲ ಅಂಬದು. ಅವನ್ ಸಿದ್ದಜ್ಜನ ಮಗ ಸುರೇಶ ಬೆಂಗಳೂರಾಗೆ ಕಳ್ತನ ಮಾಡ್ಕೊಂಡು ಓಡಾಡ್ತಾ ಇದ್ದಾನಂತೆ. ಹ್ಞೂ, ಕಳ್ತನ ಅಂದ್ರೆ ಒಂಟಿ ಹೆಂಗಸರು ಸಿಕ್ಕಿಬಿಟ್ರೆ ಅವ್ರ ಕೊಳ್ಳಗಳು ಸರನೆ ಕತ್ತರಿಸ್ಕೊಂಡು ಹೋಗೋದು, ಎ ಟಿ ಎಮ್ಗೆ ಹೋಗೋದು, ಅಲ್ಲಿ ಆ, ಆ, ಕಳ್ತನ ಮಾಡೋದು, ದುಡ್ಡು ಹೊಡೆಯೋದು ಇವನ್ನೇ ಮಾಡ್ತಾರಂತೆ. ಅದಾಳಾಗೋಗ್ಲಿ ಕಣ್ ಪುಟ್ರಂಗಜ್ಜಿ, ಅವ್ ಯಾರನ್ನ ಕೊಲೆನೇ ಮಾಡ್ಯವನಂತೆ. ಹ್ಞೂ, ಎ ಟಿ ಎಮ್ನಾಗೆ ದುಡ್ಡು ಕಳ್ತನ ಮಾಡ್ತಿದ್ರಂತೆ. ಅದ್ಯಾವುದೋ ಎಮ್ಮ ದುಡ್ಡು ಬಿಡಿಸ್ಕೊಂಬಕ್ಕೆ ಎ ಟಿ ಎಮ್ಗೆ ಹೋಗ್ಬಿಟ್ಟು ಇವರು ಕಳ್ತನ ಮಾಡೋದನ್ನ ನೋಡ್ಬಿಟ್ಟೈತಿ. ಇನ್ನು ಎಮ್ಮ ಬ್ಯಾರ್ಯಾರಿಗೆಲ್ಲ ಹೇಳ್ತಾಳೆ ಅಂತ ಹೇಳ್ಬಿಟ್ಟು ಆ, ಆ, ಕೊ- ಕತ್ತಿಸ್ಕೋ ಯಾತ್ರಾಗ ಚುಚ್ಚು ಸಾಯಿಸ್ಬಿಟ್ಟವ್ರಂತೆ, ಕಿಡ್ನಾಪ್ ಮಾಡ್ಕೊಂಡೋಗಿ. ಅದಕ್ಕೆ ಪೊಲೀಸ್ನವ್ರು ಹುಡುಕ್ತಾ ಇದಾರೆ ಇವನ್ ಸುರೇಶನ್ನ. ಹುಡಿಕೆ ನಮ್ಮೂರ್ಗೂ ಬಂದ್ರು ಬಂದ್ರೆ. ಅದಕ್ಕೆ ಪೊಲೀಸ್ನವ್ರು ಏನ್ ಮಾಡ್ತಾಳು, ಅವ್ನು ಸುರೇಶ್ ಯಾರ್ಯಾರ ತಗ ಮಾತಾಡಿರ್ತಾನೋ ಅವ್ರನ್ನೆಲ್ಲನೂ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬಿಡ್ತಾರೆ ವಿಚಾರಣೆ ಮಾಡಕ್ಕೆ. ಅದಕ್ಕೆ ನಿಮ್ಮ ಅಜ್ಜಪ್ಪಗೊಂದಿಟ್ಟು ಬುದ್ಧಿ ಹೇಳು, ಅವ್ನ ಸವಾಸ ಬೇಡ, ಅವ್ನು ಒಳ್ಳೆನಲ್ಲ ಅಂತಾನ. ಹ್ಞೂ, ತಿರ್ಗಾ ಅವ್ನ್ ಬೆಂಗಳೂರಿಂದ ಬಂದವನೇ ಅಡಿಕೆಲಿ ದುಡ್ಡು ಕೊಡ್ತಾನೆ, ಬೀಡಿಗೆ ದುಡ್ಡು ಕೊಡ್ತಾನೆ ಅಂತ ಅವ್ನ್ ಸವಾಸ ಮಾಡ್ಬಿಟ್ರೆ ನಿಮ್ಮ ಅಜ್ಜಪ್ಪನು ತಾಣಾಗಿ ಪೊಲೀಸ್ ಸ್ಟೇಷನ್ ಕುಂಡ್ರಿಸ್ಬಿಡ್ತಾರೆ ಅಷ್ಟೇನ. ಹ್ಞೂ, ಹಂಗಾರೆ ಹಂಗೇನೆ ಮಣ್ಣಿ ಅವನು ಅಂತಾನೆ ಅವ್ನು ಸುರೇಶ. ಅಯ್ಯ, ಅವನು ಓಟು ಬಿಟ್ಟು ಬಾಯಿಗೆ ಮಣ್ಣಾಕ ಅವನು ಬಾರ್ಲಾಕ್ ಹೋಗ. ಹಾ, ಸಿದ್ದಜ್ಜ ಎಂತ ಮುನ್ಸ, ಕೈ ಎತ್ ಮುಗಿಬೇಕು ಅಂತ ಸಿದ್ದಜ್ಗೆ ಇಂಥ ಮಗುಟ್ಟೆವನಿ. ಹಂಗಾರೆ ಕೊಲೆ ಎಲ್ಲ ಮಾಡವನೇನೆ ಮಣ್ಣಿ. ರಾಮ ರಾಮ, ನಮ್ಮೂರಾಗ ಇಲ್ಲಿವರೆಗೂ ಐತೆ ಕೊಲೆಗಾರ ಅಂತ ಯಾರೋ ಅನ್ನಿಸ್ಕೊಂಡಿರ್ಲಿಲ್ಲ. ಈ ಓಟು ಬಿಟ್ಟು ನನ್ನ ಮಗ ಕೊಲೆ ಮಾಡ್ಕೊಂಡು ಓಡಾಡ್ತಾನೆ ಅಂದ್ರೆ ಏನಮ್ಮ ಬಂದಿರೋದು ಇವನ್ ಗೊತ್ತು. ಹಾ ರಾಮ ಭಗವಂತ, ದುಡ್ಡುಗೋಸ್ಕರ ಇಂಥವೆಲ್ಲ ಮಾಡ್ತಾರೇನೆ ಅಮ್ಮಣ್ಣಿ. ಶಿವನೇ ಭಗವಂತ, ಜಂಗಾಬಲ್ ಕುಸ್ತಂಗ ಹತ್ಕಣಿ ನನಗೆ. ಹ್ಞೂ, ಉಕಣಜ್ಜಿ, ಅವನು ಸುರೇಶ, ಅವನು ಮನ್ಸ ಒಳ್ಳೆನಲ್ಲ, ಅವನು ಅಸ್ವಲ್ಲದ ಮನ್ಸ. ಅದಕ್ಕೆ ಸೀನಣ್ಣ ಹೇಳು, ಅವನ ಜೊತೆಗೆ ಹೋಗಕ್ ಹೋಗ್ಬೇಡ ಅಂತಾನ. ತಿರುಗಿ ಅಣ್ಣಯ್ಯ ಎಣ್ಣೆ ಕೊಡಿಸ್ತಾರೆ ಅಂತ ಹೇಳ್ಬಿಟ್ಟು ಅವನ ಜೊತೆಗೆ ಹೋದತ್ತು. ಹೋಗಕ್ ಹೇಳ್ಬೇಡ ಹೇಳು ಸೀನಣ್ಣಯ್ಯಗೆ. ಹ್ಞೂ ಕಣ್ ಪ್ರಮೀಳಮ್ಮ, ನನಗೆ ಅದೇ ದಿಗ್ಲಾಗಿರೋದು. ಇವನು ಎಣ್ಣೆ ಯಾರು ಕೊಡಿಸ್ತಾರೋ ಅವ್ರ ಜೊತೆಗೆ ಹೋಗ್ಕ ನಮ್ಮ ಸೀನಪ್ಪ. ತಿರ್ಗಾ ಏನು ನಮ್ಮ ಒಂಚೂರು ಹೆಚ್ಚು ಕಮ್ಮಿ ಆಗಿ ಪೊಲೀಸ್ನವರು ನಮ್ಮ ಸೀನಪ್ಪನ ಕರ್ಕೊಂಡು ಹೋದ್ರೆ ಗತಿ ಏನಮ್ಮ? ಹೇಳ್ತೀನಮ್ಮ, ಬತ್ತಲ್ಲಿ ಹೇಳ್ತೀನಿ. ಸರ್ಕಂಡ್ ಪುಟ್ರಂಗ ಜಾತು, ನಾನು ಹೋಗ್ತೀನಿ. ನಿಮ್ಮ ಅಜ್ಜಪ್ಪಗೂ ಸೀನಪ್ಪಗೂ ಏಳು ಮರಿದಂಗಿ, ಅವನ ಜೊತೆಗೆ ಹೋಗ್ಬೇಡ ಆ ಕಳ್ಳನ ಮಗನ ಜೊತೆಗೆ ಅಂತಾನೆ. ಹ್ಞೂ ಹ್ಞೂ ಹೇಳ್ತೀನಿ ಹೇಳಮ್ಮ. ರಾಮ ರಾಮ ರಾಮ, ಎಂತ ಕಾಲ ಬಂತಪ್ಪ ಅನಿಷ್ಟ ಕಾಲ. ಹಾ, ದುಡ್ಡುಗೋಸ್ಕರ ಜೀವ ಕಳೆಯ ಅಂತ ಜನ ಉಟ್ಕೊಂಡ್ಬಿಟ್ರಲ್ಲಪ್ಪ. ಎಲ್ಲೆಲ್ಲೋ ಟಿವಿಯಾಗೂ ಪೇಪರ್ನಾಗೂ ಬರೋದ್ ಮೊದ್ಲು ಅಲ್ಲೆಲ್ಲೋ ಕೊಲೆ ಮಾಡೋರಂತೆ, ಆ ಕೊಲೆಗಾರರ ಇದಾರೆ ಅಂತಾನ. ಈಗ ನಮ್ಮೂರಾಗೆ ಕೊಲೆಗಾರರ ಇದಾರಲ್ಲಪ್ಪ, ಹೆಂಗಪ್ಪ ನಾವು ಬದುಕೋದು? ಈಗ ನಮ್ಮ ಸೀನಪ್ಪ ಬರ್ಲಿ, ಮೊದ್ಲು ಹೇಳ್ತೀನಿ, ಬೇಡಪ್ಪ ಅವ್ನು ಸವಾಸ್ಕ್ ಹೋಗ್ಬೇಡ ಅಂತಾನ.
ಬರಸಿಡಿಲ ಬಡಿದಂತೆ ಕಡು ನುಡಿಗಳಿಂದೆನ್ನ ಒಡಲ ನಿರಿದನು, ಅಯ್ಯೋ ತಡೆಯದಾದೆ. ಅಮ್ಮ ಪರಮ ಪಾವನೆ ನೀನು ಪಾಪಾತ್ಮಳೆಂತೆನಗೆ ಜನ್ಮವಿತ್ತೆಯಂತೆ. ಅದ ಕೇಳಿ ಕ್ರೋಧಾಗ್ನಿಯಿಂದೆನ್ನ ಅಂಗಾಂಗ ಉರಿದೆದ್ದು ರೋಷದಿಂ ಶಪಥಗೈದೆ ಶಪಥಗೈದೆ. ಓಹೋ, ನಮ್ಮ ತಾಯಿಯವರಾದ ಪುಟ್ರಂಗಮ್ಮನವರು ನನಗಾಗಿ ಕಾಯುತ್ತಿರುವರಲ್ಲ. ಅಮ್ಮ, ನಿನ್ನ ಮಗನಾದ ಸೀನಪ್ಪನು ಆಗಮಿಸುತ್ತಿರುವನು ತಾಯಿ.
ಏಯ್ ಏ ಸೀನಪ್ಪ, ಬರ್ಲ ಇಲ್ಲಿ, ಬಾರ ಇಲ್ಲಿ.
ಬಂದೆನು ತಾಯಿ, ನನ್ನಿಂದೇನಾಗಬೇಕು ಹೇಳುವಿರಾ?
ನೋಡ ಸೀನಪ್ಪ, ಈಗಲೇ ಹೇಳ್ತಾ ಇದ್ದೀನಿ, ಅವನು ಬೆಂಗಳೂರಿಂದನ ಅವನ್ ಸಿದ್ದಪ್ಪನ ಮಗ ಸುರೇಶ್ ಬಂದೇವನಂತೆ. ಅವನ್ ಸವಾಸ ಮಾಡಬೇಡ ನೀನು. ಹ್ಞೂ, ತಿರ್ಗ ಅವ್ನು ಎಣ್ಣೆ ಕೊಡಿಸ್ತಾನೆ, ಅದನ್ ಕೊಡಿಸ್ತಾನೆ ಇದನ್ ಕೊಡಿಸ್ತಾನೆ ಅಂತಾನ. ಅವನ ಜೊತೆಗೆ ಓದ್ಗಿದೀಯ, ಅವನ್ ಸವಾಸ ಮಾಡಂಗಿಲ್ಲ ನೀನು.
ಯಾಕಮ್ಮ, ಏನಾಯಿತು? ಏನಾದರೂ ತಪ್ಪು ಮಾಡಿದನೆ ಆ ಸುರೇಶ?
ಅದೆಲ್ಲ ನಿನಗೆ ಯಾಕೆ, ಸುಮ್ಮನಿರ್ಬೇಕು. ನಾನು ಹೇಳಿದ ಮಾತು ನೀನು ಕೇಳ್ಬೇಕಷ್ಟೇನ. ಹ್ಞೂ, ಅವನ್ ಸವಾಸ ಮಾಡಂಗಿಲ್ಲ ನೀನು.
ಆಯಿತು ತಾಯಿ, ಕೇಳುವೆನು, ನಿನ್ನ ಮಾತನ್ನು ನಾನು ಮೀರುವುದಿಲ್ಲ. ಆ ಸುರೇಶ ಏನು ಮಾಡಿದ ಅಷ್ಟೇಳು ತಾಯಿ, ಸಾಕು. ಮುಂದಿನದನ್ನು ಈ ಸೀನಪ್ಪನು ನೋಡಿಕೊಳ್ಳುತ್ತಾನೆ.
ಅವನು ಅವನು ಸುರೇಶ ಇದಾನಲ್ಲ, ಅವನು ಸರಿ ಇಲ್ಲ. ಬೆಂಗಳೂರಿನಾಗೆ ಕಳ್ಳತನ ಮಾಡ್ಕೊಂಡು ಕೊಲೆ ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ. ಪೊಲೀಸ್ನವರು ಅವನ್ನ ಹುಡುಕ್ತಾ ಇದ್ದಾರೆ. ತಿರುಗ್ ನೀನು ಅವನ ಜೊತೆಗೆ ಸೇರೋದು, ನಿನ್ನ ಪೊಲೀಸ್ನವ್ರು ಹಿಡ್ಕೊಂಡು ಹೋಗೋದು, ಅವೆಲ್ಲ ನನಗೆ ತಿರ್ಗ ಆಮೇಲೆ ಅದೊಂದು ಗ್ರಾಚಾರ ತಂದ್ಕೊಂಡಿಯ. ಇವತ್ತೇ ಹೇಳ್ತಾ ಇದ್ದೀನಿ, ಅವನ್ ಸವಾಸ ಮಾಡಬೇಡ ನೀನು. ಹ್ಞೂ.
ಓ, ವಿಷಯ ಇದಾ? ಆಹಾ. ಏ ಸುರೇಶ, ಸಮಾಜದ ಕಣ್ಣುಗಳಿಗೆ ಮಣ್ಣೆರಚಿ ತಲೆ ತಪ್ಪಿಸಿಕೊಂಡು ಓಡಾಡುತ್ತಿರುವೆಯಾ? ಈ ಸೀನಪ್ಪನಿಗೆ ವಿಚಾರ ತಿಳಿದಾಯಿತು. ನಿನ್ನ ಎಡೆಮುರಿ ಕಟ್ಟದೆ ಈ ಸೀನಪ್ಪ ಬಿಡುವುದಿಲ್ಲ. ಸರಿ ಆಯಿತು, ನಿನ್ನ ನಾನು ನೋಡ್ಕೊಂತೀನಿ.
ಏಯ್, ಯಾತ ಹೇಳ್ಕೊಂತಿರೋದ್ ನೀನು? ಹಾ, ಏನ ಹೇಳ್ತಿರೋದು? ಅವನ್ ವಿಚಾರ ನಿನ್ಗೆ ಯಾಕ? ಸುಮ್ಮನಿರ್ಬೇಕು ನೀನು.
ಅಮ್ಮ, ತಲೆ ಕೆಡಿಸಿಕೊಳ್ಳಬೇಡ ತಾಯಿ. ನಿನ್ನ ಆಶೀರ್ವಾದ ಇರುವವರೆಗೂ ಈ ಸೀನಪ್ಪನ ಒಂದು ಕೂದಲನ್ನು ಯಾರು ಕೀಳುವುದಿಲ್ಲ ತಾಯಿ. ಅಮ್ಮ, ನನಗೆ ಮತ್ತೊಮ್ಮೆ ಆಶೀರ್ವಾದ ಮಾಡಮ್ಮ.